ನಮ್ಮ ಭೂಮಿಯನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ,ಈರಯ್ಯ ಇನಾಮದಾರ್. ತಹಶೀಲ್ದಾರರು ಶಾಸಕರ ಕೈಗೊಂಬೆಯಾಗಿದ್ದಾರೆ. ಗುದ್ನೇಪ್ಪನಮಠದ ಸರ್ವೆ ನಂಬರ್ 78ನ ಬಿಟ್ಟು ಎಲ್ಲೇ ಪ್ರಜಾಸೌಧ ನಿರ್ಮಾಣ ಮಾಡಲಿ, ಅದಕ್ಕೆ ನಾವು ಸ್ವಾಗತಿಸುತ್ತೇವೆ. ಆದರೆ ನಮ್ಮ ಭೂಮಿಯ ತಂಟೆಗೆ ಬಂದರೆ ನಾವು ಸುಮ್ಮನಿರುವುದಿಲ್ಲ ಎಂದು ರುದ್ರಯ್ಯ ಇನಾಮದಾರ್ ಹೇಳಿದರು. ಅವರು ಕುಕನೂರು ಪಟ್ಟಣದ 18ನೇ ವಾರ್ಡ್ ಗುದ್ನೇಪ್ಪನಮಠದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಮ್ಮ ಗ್ರಾಮದ ಸರ್ವೆ ನಂಬರ್ 78 ನಮ್ಮ ಮಠದ ಹೆಸರಿಗೆ ನೀಡಿದ ಜಾಗ ಆಗಿದ್ದು, ಇಂದಿನಿಂದ ಮಠದ ಪರಾಭಾರೆ ಮಾಡುತ್ತಿರುವ ಕುಟುಂಬಗಳಿಗೆ ಈ ಭೂಮಿಯನ್ನ ನಮ್ಮ ಹಿರಿಯರಿಗೆ ನೀಡಿದ್ದು, ಇದನ್ನ ನಾವು ಉಳುಮೆ ಮಾಡಿಕೊಂಡು ಹೋಗುತ್ತಿದ್ದೇವೆ. ಆದರೆ ಏಕಾಏಕಿ ಇದರಲ್ಲಿ ಪ್ರಜಾಸೌಧ ನಿರ್ಮಾಣ ಮಾಡುತ್ತೇವೆ ಎಂದು ಶಾಸಕರು ಮುಂದಾದಾಗ ಇದಕ್ಕೆ ನಾವುಗಳು ಸಮ್ಮತಿಸದೆ ಇದು ನಮ್ಮ ಜಾಗ, ನಾವು ಬಿಟ್ಟುಕೊಡುವುದಿಲ್ಲ ಎಂದು ಹೇಳಿದ್ದಕ್ಕೆ ಸ್ಥಳೀಯ ಆಡಳಿತದ ಮೂಲಕ ದಬ್ಬಾಳಿಕೆ ನಡೆಸಿ ಪಡೆದುಕೊಳ್ಳಲು ಮುಂದಾದಾಗ ನಾವು ಕೋರ್ಟ್ ಮೊರೆ ಹೋಗಿದ್ದೆವು. ಇದು ಇನ್ನೂ ಕೋರ್ಟ್ನಲ್ಲಿ ಇದೆ. ಆದರೆ ಈ ಜಾಗವನ್ನು ಇಲ್ಲಿನವರು ಭೂ ಕಳ್ಳತನ ಮಾಡುತ್ತಿದ್ದಾರೆ ಎಂದು ಯಾರು ಮೊನ್ನೆ ಮಾಧ್ಯಮದಲ್ಲಿ ಹೇಳಿಕೆ ನೀಡಿದ್ದಾರೆ, ಅದು ಖಂಡನೀಯವಾಗಿದೆ ಎಂದು ಅವರು ಇದು ಯಾರ ಸ್ವತ್ತಲ್ಲ, ಇದು ನಮ್ಮ ಪೂಜಾರಿಕೆ ಮನೆತನದವರಿಗೆ ಗೇಣಿ ನೀಡಿದ ಭೂಮಿಯಾಗಿದೆ. ಮಾತನಾಡುವ ಮೊದಲು ಕಾನೂನು ಅರಿತು ಮಾತನಾಡಿ ಎಂದು ಎಚ್ಚರಿಕೆ ನೀಡಿದರು.
ಆಗಿ ಯಾರ ಮಾತು ಯಾರು ಕೇಳದಂತಾಗಿ ರಾಜಕಾರಣಿ ಮಂದಿ ಕೈವಶ ಆಗಿಬಿಟ್ಟಿವಿ ಎಲ್ಲರೂ. ಅವ್ರು ಹೇಳಿದಾಗ ನಾ ಕೇಳೋದು, ಅವ್ರು ಹೇಳಿದಾಗ ಇವ್ರು ಕೇಳೋದು, ಏನು ನಮ್ಮ ಊರಿಗೆ ಅಭಿವೃದ್ಧಿ ಇಲ್ಲ, ಗುಡಿದಿಲ್ಲ, ಸರ್ಕಾರದಿಂದನೂ ಏನಿಲ್ಲ. ಇಂಥದ್ರಾಗ ಶಾಸಕರಾತು ತಹಸೀಲ್ದಾರಾತು ಇವರು ಒಂದಾಗ್ಯಾರ. ಇಬ್ಬರು ಒಂದಾಗಿ ಗುದ್ಲಪ್ಪನ ಮಂದಿ ಪೊಲೀಸರು ಹೆದರ್ತಾರೆ. ಪೊಲೀಸರು ನಾವು ಹೆದರ್ತೀವಿ, ಓಡಿ ಹೋಗ್ಬಿಡ್ತೀವಿ ಎಲ್ಲರೂ ನಾವು. ಹಾಗಾಗಿ ತಹಸೀಲ್ದಾರ್ ತನ್ನ ಬಂಡವಾಳ ತೊಗೊಂಡು ಜಮೀನು ಏನಾರ ಮಾಡಿ ಸರ್ಕಾರ ಕಟ್ಟೋದಕ್ಕೆ ನಮ್ಗೆ ಕೊಡಿಸಂತ MLA tahsildar ಏನು ಮಾಡೋಕ್ಕಿಂತ ಅವ್ರ ಕೈ ಬೇಡ. ನಮಗೆ ಬರೋದು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ, ಏನು ನಮ್ಮ ಗುಡಿನೂ ಅಭಿವೃದ್ಧಿ ಮಾಡಿಲ್ಲ. MLA ಮಾತು ಹೇಳಿ ಕೇಳ್ಕೊಂತ ತಹಸೀಲ್ದಾರ್ ಹೊಂಟಾನ. ನಾವೆಲ್ಲರೂ ಇಡೀ ಊರು ಮಂದಿ ನಾಳೆ ನಾಳೆ ತಹಸೀಲ್ದಾರ್ ಕರೆಸಿ ನಮ್ಮನ್ನು ಗುಡಿ ಜಮೀನು ರಕ್ಷಣೆ ಮಾಡಂತ ನಿನಗೆ ಅಧಿಕಾರ ಕೊಟ್ಟಿವಿ. ನಾವು ಗುದ್ದಾಡಿ ನಮ್ಮ ಕಡೆಯಿಂದ ಆಗೋದಕ್ಕೆ ನಿನ್ನ ಕೈ ಕೊಟ್ಬಿಟ್ಟಿವಿ. ಇದನ್ನು ಏನಾರ ಮಾಡಿ ಉಳಿಸಂತ ನಿನ್ನ ಕೈ ಕೊಟ್ಟಿವಿ. ಈಗ ನಾವು ಕೇಳಿದ್ರೆ ಹಾಕ್ಯಾಳಕ್ಕೆ ಬರಲ್ಲ, ಮನೆ ಬುನಾದಿ ತೆಗಿಯಕ್ಕೆ ಬರಲ್ಲ ಅಂತೀವಿ. MLA ಹೇಳಿದರೆ ಬೆಳಗಳಂತನ ಅಧಿಕಾರ ಎಷ್ಟು ಅಡ್ಡಾಡಿ ಅಳತಿ ಮಾಡಿ ಹದ್ಬಂದ್ ಮಾಡ್ಸೋದು, ಅಲ್ಲಿ ಸೇವಾದಾರ ಇಲ್ಲ, ಇಲ್ಲಿ ಪೂಜಾರಿ ಇಲ್ಲ, ಅಲ್ಲಿ ಅದಾವ ಇಲ್ಲಿ ಅದಾವ ಅಂತ ಸುಳ್ಳು ಸಾಕ್ಷಿ ಪುಸ್ತಕ ಕೊಡೋದು. ಅದಕ್ಕೆ ನಾವೇನಂದ್ರೆ ಇಡೀ ಗುದ್ನಾಮಠದ ದೈವ ತಹಸೀಲ್ದಾರ್ ಕರ್ಕೊಂಡು ನಮ್ಮ ಜಮೀನು ಉಳಿಸ್ಬೇಕು, ಇಲ್ಲ ನಿನ್ನ ಕಡೆಯಿಂದ ಆಗಲ್ಲ ಅಂದ್ರೆ ಬರ್ದು ಕೊಡು, ಮ್ಯಾಲೆ ಇದು ಮಾಡ್ತೀವಿ. ಈಗ ಆತ MLA ವಶ ಆಗ್ಬಿಟ್ಟಂತ ಯಾರು ತಹಸೀಲ್ದಾರ್. ಈಗ ಆತಗ 5 ವರ್ಷ MLA ಬರ್ತಾನೆ ಹೋಗ್ತಾನ, ಅವ ಇನ್ನೂ ಮುಂದೆ ಯಾವ ಬರ್ತಾನೆ ಅವನಿಲ್ಲ MLA. ತಾನು ನೌಕರಿ ಮಾಡತ್ತ, ಊರು ಮಂದಿಗೆ ಗುಡಿಗೆ ಏನು ಕೆಲಸ ಮಾಡಿ ಉಳಿಸೋಲಾತ.
ಅದಕ್ಕೆ ಅದ್ರ ಮೇಲೆ ಎಲ್ಲ ಇಡೀ ಊರ ಮುಂದೆ ಒಬ್ಬರಾಗೆ ಮಾತಾಡ್ತೀವಿ ನಾವು. ಯಾರ ದಿಕ್ಕಿಗೆ ಒಬ್ಬರು ಆಫೀಸರ್ ಬಗ್ಗೆ ಯಾರ ಬಗ್ಗೆ.
ಕಟ್ಟಡಗಳನ್ನು ಮಾಡಲು ಹೊರಟರ. ಅದಕ್ಕೆ ತಾವು ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇವತ್ತು ನಾವು ಅವ್ರ ರಾಜಕಾರಣಿಗಳ ಬಗ್ಗೆ, ನಾವು ಅವ್ರ ಬಗ್ಗೆ ನಾವು ಯಾವ ಕೆಟ್ಟ ಶಬ್ದಗಳನ್ನು ಮಾತಾಡೋಲ್ಲ, ಅವ್ರನ್ನ ಯಾವ ರೀತಿಯಾಗಿ ನಾವು ಹೊಗಳಾಗಲ್ಲ. ನಮ್ಮ ಜಮೀನು ನಮ್ಮ ಹಕ್ಕು, ನಮಗೆ ಉಳಿಬೇಕು. ನಮ್ಮ ಒಂದು ಧೈರ್ಯ ನಮ್ಮ ಈ ಜಂಗಮ ಕ್ಷೇತ್ರದಲ್ಲಿ ತಮ್ಮೆಲ್ಲರ ಬೆಂಬಲವನ್ನು ಬೇಕಿದಕ್ಕೆ. ಇವತ್ತು ಜಾತ್ರೆ, ಇವತ್ತು ಭೂಮಿ ಇದ್ದಷ್ಟೇ ಇರುತ್ತೆ, ಜನಸಂಖ್ಯೆ ಏನಾಗುತ್ತೆ ವರ್ಷ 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 ಬೆಳ್ಕಂತ. ಇವತ್ತು ವಾಹನಗಳನ್ನು ನಿಲ್ಲಕ್ಕೆ ಜಾಗ ಇಲ್ಲ. ಇವತ್ತು ಬರೇ ಒಂದು 18 ಜನ ಸೇವಕರ ಮನೆ ಇದ್ದಿದ್ದು ಇವತ್ತು 400 ಜನ, 400 ಮನೆ ಆಗ್ಯಾವ. ಆ 400 ಮನೆ ನಾವು ಬೇಡ, ಸ್ವಾಮಿಗೆ ಇರಲಿ ಅನ್ನುವಂಥ ವಿಚಾರನ ಹಿಂದೆ ಹಿರಿಯರು ಮಾಡಿ ಹೊತ್ನಾಗ ಪೂಜಾರಿ ಅವರು ತಮ್ಮ ಹೆಸರು ಮಾಡ್ಕೊಂಬಿಟ್ರು. ಅದನ್ನು ನಾವು ಹಂಚ್ಕೊಂಡು ಮಾಡೋದು ನಾವು ಮಾಡ್ಕೊಂಬಿಡ್ತೀವಿ ಅನ್ನೋ ಒಂದು ವಿಚಾರನ ಹಿಂದೆ ಹಿರಿಯರು ಹೇಳಿ ಹೊತ್ತಾಗ ಅದು ಹಾಗೆ ಇರಲಿ ಅನ್ನುವಂಥ ವಿಚಾರನ ಮಾಡಿ ಬಿಟ್ಟಾಗ ನಾವೆಲ್ಲರೂ ಹಂಗೆ ಬಿಟ್ಟಿವಿ ಅದನ್ನು. 40 ಎಕರೆ ನಮಗೆ, 45 ಎಕರೆ ಪೂಜಾರಿ ಅವರಿಗೆ. ಅದು ಕ್ರಿಮಿನಲ್ ಆದೇಶನ ಆಗೈತೆ, ಅವ್ರ ಹೆಸರಿನ ಆಗೈತೆ, ನಮ್ಮ ಹೆಸರಲ್ಲಿ ಐತೆ, ನಿಮ್ಮ ಹೆಸರಲ್ಲಿ ಏನೈತೆ, ನಮ್ಮ ಹೆಸರಲ್ಲಿ ಏನೈತೆ ಅಂತೇಳಿ ಹೆದರ್ಸಿ ಈ ರೀತಿ ಮಾಡೋ ಹೊತ್ತಿನಾಗ ಇವತ್ತು ಅಲ್ಲಿ ಯಾವುದೋ ಒಂದು ಕಟ್ಟಡಗಳು ನಡಿಬಾರ್ದು. ಸರ್ಕಾರಿ ಜಮೀನು ಎಲ್ಲೈತೆ ಅಲ್ಲಿ ಸರ್ಕಾರ ಇವತ್ತು ಗೌರಾಳಾಗೈತೆ, ಇಲ್ಲೇ ಚನ್ನಪಟ್ಟಣದಾಗ ಐತೆ, ಸಾಕಷ್ಟು ಜಮೀನು ಐತೆ. ಮನಸ್ಸು ಮಾಡಿದ್ರೆ ಇವತ್ತು ಎಲ್ಲಿ ಬೇಕಾದ್ರೂ ಹಿಂದಿನ ಸರ್ಕಾರ ಇದ್ದಾಗ ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಒಂದು 16-17 ಎಕರೆ ಜಮೀನು ಹಿಡ್ದಾರ, ಅಲ್ಲಾರು ಮಾಡಿ. ಯಾಕೆ ಇವತ್ತು ಅದ ದವಾಖಾನೆ, ಹಳೆ ದವಾಖಾನೆ ಐತಲ್ಲ, ಅದ ದವಾಖಾನಿನ ಯಾಕೆ ತಹಸೀಲ್ ಆಫೀಸ್ ಮಾಡಬಾರ್ದು? ಹಳೆ ದವಾಖಾನಿನ ಇವತ್ತು ಆಲ್ರೆಡಿನೇ ಐತಲ್ಲಪ್ಪ. ಇವತ್ತು ಇಲ್ಲಿ 3-4 ಕಿಲೋಮೀಟ್ರ್ ಯಾಕೆ ಬಂದು ನಡ್ಕೊಂತ ಹೋಗ್ಬೇಕು? ಯಾಕಂದ್ರೆ ಇಟ್ಗಿ ಭೀಮಮ್ಮನ ದೇವಸ್ಥಾನ ಅದ ಡೆಮೋಸ್ ಮಾಡಿ ಅಲ್ಲೇ ಯಾಕೆ ಕಟ್ಟಬಾರ್ದು, ಇಲ್ಲೇ ಯಾಕೆ ಮಾಡಬೇಕು?
ದೇವಸ್ಥಾನ ಕಲ್ಯಾಣ ಮಂಟಪ ಐತಲ್ಲ.
ಹಾಂ, ಇಲ್ಲೇ ಯಾಕೆ ಮಾಡಬೇಕು? ಯಾಕೆ ಇಷ್ಟಕ್ಕೊಂದ ಈ ರೀತಿಯಾಗಿ ನನ್ನ ಕಳಕಳಿ ಗ್ರಾಮದ ಎಲ್ಲ.
ನಂತರ ಚನ್ನಬಸಯ್ಯ ಧೂಪದ ಮಾತನಾಡಿ, ಈ ಜಾಗದ ಮೇಲೆ ಕೋರ್ಟ್ನೇ ಸ್ಟೇ ಇದ್ದರೂ ತಹಶೀಲ್ದಾರರು ಶಾಸಕರ ಕೈಗೊಂಬೆಯಾಗಿದ್ದಾರೆ. ಅವರು ಈ ಜಾಗದ ಕುರಿತು ತಿಳಿದು ಮಾತನಾಡಬೇಕು. ನಮ್ಮ ಹಿರಿಯರು ಮಠಕ್ಕೆ ಇವರನ್ನ ಆಡಳಿತಾಧಿಕಾರಿಯಾಗಿ ಮಾಡಿದ್ದರೆ ವಿನಃ ಇದು ಸರ್ಕಾರದ ಆಸ್ತಿಯಲ್ಲ, ಇದು ಎಲ್ಲ ಸರ್ಕಾರದ ಆಸ್ತಿ ಎಂದು ನಮೂದಿಸಿಲ್ಲ. ಇದು ಮುಜರಾಯಿ ಇಲಾಖೆಗೆ ಒಳಪಡುತ್ತೆ ಎನ್ನುತ್ತಾರೆ. ಇದನ್ನು ಮುಜರಾಯಿ ಇಲಾಖೆ ಯಾರು ಕೊಟ್ಟರು, ಯಾವಾಗ ಕೊಟ್ಟರು ಎನ್ನುವುದು ಹೇಳಬೇಕು ಎಂದು ಪ್ರಶ್ನಿಸಿದರು. ಇತಿಹಾಸ ಪ್ರಸಿದ್ಧ ದೇವಸ್ಥಾನದ ಜಾತ್ರೆಗೆ ಪ್ರತಿ ವರ್ಷ ಲಕ್ಷಾಂತರ ಜನ ಬರುತ್ತಿದ್ದು, ಈ ಜಾಗ ನಮ್ಮ ಮಠದದ್ದಾಗಿದ್ದು ಇದನ್ನ ಕಬಳಿಕೆ ಮಾಡಲು ನಾವು ಬಿಡುವುದಿಲ್ಲ. ಇಲ್ಲಿಯವರೆಗೆ ನಾವು ಇಲ್ಲಿನ ಒಂದಿಂಚು ಭೂಮಿಯನ್ನ ಮಾರಾಟ ಮಾಡಿಲ್ಲ. ಇವುಗಳು ಇಲ್ಲಿಯವರೆಗೂ NA ಆಗಿಲ್ಲ. ಈ ಭೂಮಿಗಳು 18 ಜನ ಸೇವಾದಾರರ ಭೂಮಿಯಾಗಿದ್ದು ಇವುಗಳನ್ನು ನಾವು ಭೂಗಳ್ಳತನ ಮಾಡಿಲ್ಲ ಎಂದು ಸ್ಪಷ್ಟೀಕರಣ ನೀಡಿದರು. ಈಗಾಗಲೇ ನಮ್ಮ ದೇವಸ್ಥಾನದ ಜಾಗದಲ್ಲಿ 10 ಎಕರೆ KLE ಕಾಲೇಜಿಗೆ, 14 ಎಕರೆ ನವೋದಯ ಶಾಲೆಗೆ ನೀಡಿದ್ದೇವೆ. ನಾವು ನವೋದಯ ಶಾಲೆಗೆ ನೀಡಿದ್ದು 10 ಎಕರೆ ಭೂಮಿ, ಆದರೆ ಒತ್ತುವರಿ ಮಾಡಿ ಕಬಳಿಕೆ ಮಾಡಿದ್ದು ನೀವು ಮೊದಲು ಅರಿತು ಮಾತನಾಡುವುದನ್ನು ಕಲಿಯಿರಿ ಎಂದು ಎಚ್ಚರಿಕೆ ನೀಡಿದರು.
ಗ್ರಾಮದ ಹಿರಿಯರು ಮತ್ತು ಕುಕನೂರು ಎಲ್ಲರೂ ಕೂಡಿ ಈ ಜಾತ್ರೆ ಬಂದ್ ಮಾಡ್ಬೇಕಂತೇಳಿ ಈಗ ಹೆಂಗ ಹೋರಾಟ ಹೇಳೋದು ಅವಾಗ ನಡೆದೈತ್ರಿ ಅದು. ಅವಾಗ ಹಿಂದಿನ ಹಿರಿಯರು ಕುಕ್ನೂರು ಹಿರಿಯರು ಎಲ್ಲರೂ ಸೇರ್ಕೊಂಡು ನೀವು ನೀವು ಗುದ್ದಾಡಿ ಇದು ಪಂಚಕಳಸ ಮಹಾರಥೋತ್ಸವ, ಇದು ಈ ನಮ್ಮ ನಾಡಿಗೆ ಒಂದು ಭವ್ಯ ಪರಂಪರೆ ಉಳ್ಳಂತ ಹಿಂದೂ ದೇವಾಲಯ, ಇದನ್ನ ನೀವು ರದ್ದುಗೊಳಿಸ್ಬೇಡ್ರಿ, ನಿಮ್ಮ ನಿಮ್ಮ ಸ್ವಾರ್ಥಕ್ಕೋಸ್ಕರ ಈ ದೇವಸ್ಥಾನದ ಒಂದು ಜಾತ್ರೆಯನ್ನ ಬಂದ್ ಮಾಡ್ತಕ್ಕಂಥ ನಿರ್ಧಾರಕ್ಕೆ ನೀವು ಬರಬೇಡ್ರಿ. ನೀವು ಕೋರ್ಟ್ನಾಗ ಹೋಗಿರಿ ರಾಯಚೂರಿಗೆ, ಅದು ಏನು ಬರ್ತಾ ಕೋರ್ಟ್ ಆರ್ಡರ್ ಅಲ್ಲಿವರೆಗೂ ನಾವು ನಾಯಕತ್ವ ತೋರಿಸಿ ನಮ್ಮ ಮುಂದೆ ತೊಳಗ ನಾವು ಮಾಡ್ತೀವಿ ಅಂತೇಳಿ ಅವ್ರು ಬರ್ತಾರೆ. ಈಗ ನಮ್ಮೂರಿಗೆ ಬಂದಂತಾಗ ನಮ್ಮಂಥ ಯುವಕರು ಒಂದಿಷ್ಟು ಇದ್ದಂಥ ಕೋಪಿಷ್ಟ ಜನ ಏನು ಮಾಡ್ತಾರ, ನೀನ್ ಯಾರಪ್ಪ ದೊಣ್ಣೆ ನಾಯಕ ನಮ್ಮೂರು ಹಿರಿತನ ಮಾಡಕ್ಕಂತೇಳಿ ಅವ್ರು ಕುಕ್ನೂರು ಹಿರಿಯರಿಗೂ ವಾದ ಮಾಡ್ತಾರ. ವಾದ ಮಾಡಿದ ಸಂದರ್ಭದೊಳಗೆ ನಮ್ಮೂರು ಹಿರಿಯರು ಕುಕ್ನೂರು ಹಿರಿಯರು ಕುಡ್ಕೊಂಡು ಏನು ಮಾಡ್ತಾರ, ಇದು ಅಲ್ಲಿನ ಸಮಾಜದ ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮಗಳ ಹಿರಿಯರು ಕುಡ್ಕೊಂಡು ನೀನು ಬೇಡ ನೀನು ಬೇಡ, ಮತ್ತೆ ಇಲ್ಲಿ ಮಧ್ಯಸ್ಥಿಕೆ ಒಳಗೆ ನಾ ಅಧ್ಯಕ್ಷ ನೀ ಅಧ್ಯಕ್ಷ ಅಂತೇಳಿ ಗುದ್ದಾಡೋದು ಬೇಡ ಅಂತೇಳಿ ಏನು ತೀರ್ಮಾನ ಮಾಡ್ತಾರ. ಆಗಿನ ತಾಲೂಕು ಆಡಳಿತರಿಗೆ ಅದನ್ನ ಜವಾಬ್ದಾರಿ ಕೊಡ್ತಾರೆ. ನೀ ಒಂದಿಷ್ಟು ಗೃಹ ಇಲಾಖೆಗಳನ್ನ ತಗೊಂಡು ಪೊಲೀಸ್ ಇಲಾಖೆಗಳನ್ನ ತಗೊಂಡು ಆ ಜಾತ್ರೆ ಮಾಡಪ್ಪ, ಅದು ನಿರ್ವಹಣೆ ಮಾಡು, ಮುಂದೆ ಕೋರ್ಟ್ ಆರ್ಡರ್ ಹೆಂಗೆ ಬರ್ತಾ ಅದ್ರ ಮೇಲೆ ಮುಂದೆ ಹೋಗಿ ಬರ್ತಾ ಅಲ್ಲಿ ಮಟ್ಟ ಈ ಜಾತ್ರೆ ಬಂದ್ ಮಾಡಬೇಡ ಅಂತ ಇದನ್ನ ರದ್ದುಗೊಳಿಸೋದು ಬೇಡ ಅಂತೇಳಿ ಏನು ಮಾಡ್ತಾರ, ಒಂದು ದೃಢ ನಿರ್ಧಾರ ತಗೊಂಡು ಕುಕ್ನೂರು ಹಿರಿಯರು ಮತ್ತು ತಹಶೀಲ್ದಾರ್ ಅಧ್ಯಕ್ಷತೆ ಒಳಗ ಇದನ್ನ ನಡೆಸ್ಕೊಂತ ಬರ್ತಾರೆ. ನಡೆಸ್ಕೊಂತ ಬಂದಂಥ ಸಂದರ್ಭದೊಳಗ ನಮ್ಗೆ ಯಾರಿಗೂ ಗಮನಕ್ಕಿಲ್ದಂಥ ಸಂದರ್ಭದೊಳಗ ತಾವ ಅದನ್ನ ಹೆಂಗ ಧಾರ್ಮಿಕ ದತ್ತಿಗೆ ಇಲಾಖೆ ಇವತ್ತು ದಾಖಲೆ ಇಲ್ಲ, ತಹಶೀಲ್ದಾರ್ ಅಧ್ಯಕ್ಷರು ಯಾವಾಗಾದ್ರೂ ದಾಖಲೆ ಇಲ್ಲ, ಮುದ್ರಾ ಇಲಾಖೆ ಹೆಂಗ್ ಗೊತ್ತು ಯಾರಿಗೂ ದಾಖಲೆ ಇಲ್ಲ. ಕೊಟ್ಟಿದ್ ಬೇಕಲ್ಲ ನಾವು, ನಮಗ್ ಕೊಟ್ಟಂತ ಆಸ್ತಿ ಹಿಂದ ರಾಜ ಕೊಟ್ಟಂತ ಆಸ್ತಿ ಸಂಗನ ಬಸಯ್ಯ ಇನಾಮದಾರು ಮತ್ತು 18 ಮಂದಿ ಸೇವಾದಾರ ಹೆಸರಲ್ಲೇ ಪಾಡಿ ಐತಿ, ಸರ್ಕಾರ ಅಂತ ಎಲ್ಲಿ ಇಲ್ಲ. ಇವ್ರು ಬರ್ತಾರೆ ದೇವಸ್ಥಾನಕ್ಕೆ 1 ಕೋಟಿ ರೂಪಾಯಿ ರೊಕ್ಕ ಹಾಕ್ರಿ, ಅದನ್ನ ಮಹಾದ್ವಾರ ಮಾಡೋಣ ಅಂದ್ರೆ ದೇವಸ್ಥಾನ.
ನಂತರ ರುದ್ರಯ್ಯ ಗಲಬಿ ಮಾತನಾಡಿ, ನನ್ನ ಹಕ್ಕು, ನನ್ನ ಆಸ್ತಿ, ನನ್ನ ಹೋರಾಟ, ಇದಕ್ಕೆ ಎಲ್ಲೂ ಸರ್ಕಾರದ ಆಸ್ತಿ ಎಂದು ಇಲ್ಲ. ಹೋರಾಟ ಮಾಡಲು ಹೋದರೆ ಮೇಲೆ ನಮ್ಮನ್ನ ಹೆದರಿಸಿ ತಹಶೀಲ್ದಾರರ ಹಾಗೂ ಸ್ಥಳೀಯ ಆಡಳಿತ ವ್ಯವಸ್ಥೆ ತಂದು ದೌರ್ಜನ್ಯದಿಂದ ಅಮಾಯಕರ ಮೇಲೆ ಕೇಸ್ ಮಾಡಿಸುತ್ತಾರೆ ಎಂದು ಆರೋಪಿಸಿದರು. ಆದರೆ ನಾವು ಯಾವುದೇ ಕಾರಣಕ್ಕೂ ಭೂಮಿ ಬಿಟ್ಟುಕೊಡುವುದಿಲ್ಲ. ನಾವು ಕಾನೂನು ಹೋರಾಟಕ್ಕೆ ಸಿದ್ಧರಿದ್ದೇವೆ. ಕಾನೂನು ನಮ್ಮ ಪರವಾಗಿಯೇ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ವೇಳೆ ಬಹುಜನ ದಲಿತ ಸಮಾಜ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ವಕೀಲರು ಜಗದೀಶ ತೊಂಡಿಹಾಳ ಮಾತನಾಡಿ, ಈ ಸರ್ವೆ ನಂಬರ್ 78 ಇದು ಸೇವಾದಾರರ ಆಸ್ತಿಯಾಗಿದ್ದು ಇದನ್ನು ಯಾರೇ ರಾಜಕೀಯ ಒತ್ತಡ ತಂದು ಕಬಳಿಕೆ ಮಾಡುವ ಹಕ್ಕಿಲ್ಲ. ಸಂಬಂಧವಿಲ್ಲದ ವ್ಯಕ್ತಿಗಳು ಯಾರಾದರೂ ವಶಪಡಿಸಿಕೊಳ್ಳಲು ಬಂದರೆ ನಾವು ಕೂಡ ಸಹಿಸುವುದಿಲ್ಲ. ಇದು ಕಾನೂನು ಬಾಹಿರ ಕೃತ್ಯವಾಗಿದೆ. ಇದಕ್ಕೆ ನಾವು ಕೂಡ ನಿಮ್ಮ ಹಿಂದೆ ಇರುತ್ತೇವೆ ಎಂದರು.
ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವು ಈ ಒಂದು ಸಭೆಗೆ ವೈಯಕ್ತಿಕವಾಗಿ ನಾನು ಹಾಜರಾಗಿರುವ ಒಂದು ಉದ್ದೇಶ ಇಷ್ಟೇ. ಸದ್ಭಾವನೆಯ ದೃಷ್ಟಿಯಿಂದ ನನ್ನ ಸುತ್ತಮುತ್ತ ನಡೆಯುವಂತಹ ಕೆಲವೊಂದಿಷ್ಟು ವ್ಯತಿರಿಕ್ತ ಸನ್ನಿವೇಶಗಳಿಗೆ ಪ್ರತಿಕ್ರಿಯಿಸುವ ಸಲುವಾಗಿ ತೊಂಡಾಳ್ ಅಂತೇಳಿ ನಾವು ವಕೀಲರು ಹಾಗೂ ರಾಜ್ಯಾಧ್ಯಕ್ಷರು, ಬಹುಜನ ದಲಿತ ಸೇನೆ ಕರ್ನಾಟಕ. ಈ ಒಂದು ಸೇವಾದಾರರಿಗೆ ಸ್ಪಷ್ಟವಾದ ಈ ಒಂದು ಭೂ ನ್ಯಾಯ ಮಂಡಳಿಯ ಆದೇಶವಿದೆ.
ಭೂ ನ್ಯಾಯ ಮಂಡಳಿಯ ಆದೇಶ ಸ್ಪಷ್ಟವಾಗಿದೆ. ದಯವಿಟ್ಟು ಭೂಗಳ್ಳರು, ರಿಯಲ್ ಎಸ್ಟೇಟ್ ಉದ್ಯಮಿಗಳ ಹಾವಳಿ ಅನ್ನುವಂಥ ಯಾವುದೇ ನಾಯಕರು, ಪ್ರತಿನಿಧಿಗಳು ದಯವಿಟ್ಟು ಈ ಥರದ ದಾಖಲೆಗಳನ್ನು ಮೊದಲ ಪರಿಶೀಲನೆ ಮಾಡಿರಿ. ನೀವು ಪ್ರಜ್ಞಾಪೂರ್ವಕವಾಗಿ ಒಂದು ಹೇಳಿಕೆಗಳನ್ನು ಕೊಡುವುದನ್ನು ಮೊದಲು ಕಲೀರಿ. ಸಮಾಜ ನಮ್ಮನ್ನು ನೋಡ್ತಾ ಇದೆ. ನಾವು ಸಮಾಜದಿಂದ ಕೆಲವೊಂದು ವಿಚಾರಗಳನ್ನ ತಿಳಿತೀವಿ. ಆ ಒಂದು ಸಮಾಜದಲ್ಲಿರ್ತಕ್ಕಂಥ ನಾವು ಭೂಗಳರು ಯಾರು, ಸೇವಾದಾರರು ಯಾರು, ಅವರ ಹಿನ್ನೆಲೆ ಏನು, ಅವರು ತಮ್ಮ ಒಂದು ಸೇವೆಯ ದ್ಯೋತಕವಾಗಿ ತತ್ಸಿಕ್ ಭತ್ಯೆಗಳ ರೂಪದಲ್ಲಿ ಯಾವ ಒಂದು ಸವಲತ್ತುಗಳನ್ನು ಪಡೆದಿದ್ದಾರೆ ಎನ್ನುವ ಕನಿಷ್ಠ ಒಂದು ತಿಳುವಳಿಕೆಯನ್ನು ತಿಳಿದು ಮಾತಾಡಿ. ಇದು ಸಾರ್ವಜನಿಕ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆಗಳ ಅಲ್ಲ. ಸರ್ಕಾರ ಅಭಿವೃದ್ಧಿಯನ್ನು ಮಾಡಲಿ, ಅದು ಏನಂದ್ರೆ ಧನಾತ್ಮಕವಾಗಿರಲಿ ಅವರ ಚಿಂತನೆಗಳು. ಸರ್ಕಾರಿ ಗೋಮಾಳ ಜಮೀನುಗಳಿವೆ, ಸರ್ಕಾರಿ ನಿರ್ಲಕ್ಷಿತ ಪ್ರದೇಶಗಳಿವೆ, ಅಲ್ಲಿ ನಿಮ್ಮ ಅಭಿವೃದ್ಧಿಯನ್ನು ಪ್ರಯೋಗ ಮಾಡಿ ತೋರಿಸ್ರಿ. ಆ ಒಂದು ಜಾಗಗಳನ್ನು ಸಂರಕ್ಷಣೆ ಮಾಡಿದ ಪುಣ್ಯ ನಿಮಗೆ ಬರುತ್ತೆ. ನೀವು ಅಭಿವೃದ್ಧಿ ಮಾಡೋಕ್ಕೆ ನಮ್ದು ಯಾವುದೇ ರೀತಿ ಒಂದು ವಿರೋಧ ಇಲ್ಲ. ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಜನಹಿತ ಕಾಯುವ ಹಾಗೆ ನೀವು ಜನಪ್ರತಿನಿಧಿಗಳು ಪ್ರಮಾಣ ಮಾಡಿರಿ, ನೆನಪಿರಲಿ.
ಈ ಸಂದರ್ಭದಲ್ಲಿ ಕಾನೂನು ಸಲಹೆಗಾರರಾದ ಮಹೇಶ್ವರಿ ಸಾವಳಗಿಮಠ, ಸಿದ್ದಲಿಂಗಯ್ಯ ಬಂಡಿ, ಮಲ್ಲೇಶ ಕಲ್ಮಠ, ಜಗನ್ನಾಥ ಭೋವಿ, ವೀರಯ್ಯ ದೇವಗಣಮಠ, ಚನ್ನಬಸಯ್ಯ ಧೂಪದ, ವೀರಯ್ಯ ಬ್ಯಾಳಿ, ರುದ್ರಯ್ಯ ವೀರಪ್ಪಣ್ಣವರ್, ಚನ್ನಬಸಯ್ಯ ಇಮಾನ್ದಾರ್, ಮಲ್ಲಯ್ಯ ಹಲಸಿನಮಠದ ಸೇರಿದಂತೆ ಗ್ರಾಮಸ್ಥರು ಇತರರು ಇದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.